ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು ಆ, ಇಡೀ ಕರ್ನಾಟಕ ರಾಜ್ಯದಿಂದ, ಆ, ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ಕುರಿಗಾಯಿಗಳು, ಕುರುಬ ಸಮಾಜದವರು, ಕಾಡಗೊಲ್ಲ ಸಮಾಜದವರು ಹಾಗೂ ಎಲ್ಲ ಎಲ್ಲೆಲ್ಲಿ ಕುರಿಗಾಯಿಗಳಿದಾರೋ ಅವರೆಲ್ಲ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಬಂದ್ಬಿಟ್ಟು ಒಂದು ಹಕ್ಕೊತ್ತಾಯ ಮಾಡಿದ್ದೀವಿ. ಅದೇನಪ್ಪ ಅಂತಂದರೆ ನಮ್ಮ ಸಂರಕ್ಷಣೆಗೆ, ಕುರಿಗಾಯಿಗಳ ಸಂರಕ್ಷಣೆಗೆ, ಅವರ ಅಭಿವೃದ್ಧಿಗೆ, ಅವರಿಗೆ ವೆಲ್ಫೇರ್ಗೆ ಒಂದು ಕಾನೂನು ಅವಶ್ಯಕ ಇದೆ. ಅದು ಇವಾಗ ಕರಡು ಇದೆ, ಕ್ಯಾಬಿನೆಟ್ನಲ್ಲಿ ಇದೆ. ಕ್ಯಾಬಿನೆಟ್ನಲ್ಲಿ ಇರೋದನ್ನ ಅಲ್ಲೇ ಹಿಡ್ಕೊಂಡು ಕಾಯಬೇಡಿ, ನಾಳೆನೇ ಅದನ್ನು ಮಂಡನೆ ಮಾಡಿ ಆ, ಸದನದೊಳಗೆ ಎರಡೂ ಹೌಸ್ಗಳಲ್ಲಿ ಅದನ್ನ ಪಾಸ್ ಮಾಡಿ ಬೇಗ ಕಾನೂನು ಮಾಡಿ, ಹಾಗೆ ರ- ರ- ಇವ್ರದ್ದು ಗವರ್ನರ್ದು ಒಂದು ಸಿಗ್ನೇಚರ್ ತಗೊಂಡು ಕಾನೂನು ಜಾರಿ ಆಗಲಿ ಅಂತಂದು ಇವತ್ತು ನಮ್ಮ ಸ್ವಾಮೀಜಿಗಳು ಮತ್ತು ಯಲ್ಲಪ್ಪ ಹೆಗಡೆ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆ ಹೋರಾಟ ಮಾಡಿದ್ದೀವಿ. ಯಶಸ್ವಿ ಕೂಡ ಆಗಿದೆ. ಕಮಿಷನರು ಬಂದ್ಬಿಟ್ಟು ಅವರು ಇರಲಿ ಬಿಡಪ್ಪ, ಕಮಿಷನರ್ ಅವರು ಬಂದು ಅದನ್ನು ಸ್ವೀಕಾರ ಕೂಡ ಮಾಡಿದ್ದಾರೆ, ಅದು ಭರವಸೆನೂ ಕೊಟ್ಟಿದ್ದಾರೆ. ನಾಳೆ ಇವತ್ತು ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗುತ್ತೆ, ನಾಳೆ ಸದನದೊಳಗೆ ಮಂಡನೆ ಆಗಿಬಿಟ್ಟು ಅದು ಪಾಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಹೆಸರು ಜಿ ಬಿ ವಿನಯ್ ಕುಮಾರ್ ಅಂತಂದು, ಸ್ವಾಭಿಮಾನಿ ಬಳಗ ರಾಜ್ಯಾಧ್ಯಕ್ಷ, Insights I A S coaching centre founder and director.
ತಮಗೆಲ್ಲ ತಿಳಿದಿರುವಂತೆ ಇವತ್ತಿನ ಹೋರಾಟದ ಮುಖ್ಯ ಉದ್ದೇಶ, ಇದನ್ನು ಆಯೋಜಿಸಿದ್ದು ಸಾಂಪ್ರದಾಯಿಕ ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿ ಅಂತ ಪೂಜ್ಯ ತಿಂತಿಣಿ ಬ್ರಿಡ್ಜ್ನ ಗುರುಗಳಾಗಿದ್ದ ಸಿದ್ದರಾಮಾನಂದ ಪೂಜ್ಯರ ಪೂಜ್ಯರ ನೇತೃತ್ವದಲ್ಲಿ ಈ ಹೋರಾಟನ ಹಮ್ಮಿಕೊಂಡಿದ್ವಿ. ಅದು ಅತ್ಯಂತ ಯಶಸ್ವಿಯಾಗಿ ನಾಡಿನ ವಿವಿಧ ಭಾಗಗಳಿಂದ ಸಂಚಾರಿ ಸಾಂಪ್ರದಾಯಿಕ ಕುರಿಗಾಯಿಗಳು ಬಂದು ಭಾಗವಹಿಸಿ ಈ ಹೋರಾಟದಲ್ಲಿ ಭಾಗವಹಿಸಿ ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿದರು. ಇದು ಗೊತ್ತಿರುವಂತೆ ಈಗ ಒಂದು ದಶಕದಿಂದ ಈ ಹೋರಾಟ ನಡೀತಾ ಇತ್ತು. ಈ ಕಾಯ್ದೆಯನ್ನು ಸರ್ಕಾರ ಕೈಗೆತ್ತಿಕೊಂಡು ಅದರ ಕರಡನ್ನು ರೂಪಿಸಿತ್ತು, ಆದರೆ ಅದನ್ನು ಅನುಷ್ಠಾನ ಮಾಡಿರಲಿಲ್ಲ. ನಮಗೆ ಹೊಂದಿದ್ದ ಒಳ್ಳೆಯ ಸುದ್ದಿ ಏನು ಅಂದರೆ, ಈ ಏನು ಈ ಸಾಂಪ್ರದಾಯಿಕ ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಕರಡು ಏನಿದೆ ಅದು ಈಗಾಗಲೇ ಅನುಮೋದನೆಗೊಂಡು ಅತಿ ಶೀಘ್ರದಲ್ಲಿ, ಅಂದರೆ ಈ ಅಧಿವೇಶನದ ಒಳಗಡೆ ಅದು ಮಂಡನೆಯಾಗಿ ಅದು ಜಾರಿಯಾಗಿ ಬರುತ್ತೆ ಅನ್ನೋದು ನಮ್ಗೆ ಅತ್ಯಂತ ಸಿಹಿ ಸುದ್ದಿ. ಇದಕ್ಕೆ ಈ ಹೋರಾಟದ ಹಿನ್ನೆಲೆಯಲ್ಲಿ ಈ ವಿಷಯ ಸದನಕ್ಕೆ ತಲುಪಿ ಅಲ್ಲಿನ ಪಶುಸಂಗೋಪನಾ ಸಚಿವರಾದ ಶ್ರೀ ವೆಂಕಟೇಶ್ ಅವರ ಒಂದು ಅನುಮತಿ ಇದ್ರ ಮೇರೆಗೆ, ಅವರ ಸೂಚನೆ ಮೇರೆಗೆ ಅವರ ಪಿ ಎಸ್ ಇನ್ನೊಬ್ಬರು ವೆಂಕಟೇಶ್ ಅಂತ ಅವರ ಹೆಸರು ಕೂಡ ಅವ್ರು ಬಂದ್ಬಿಟ್ಟು ಮನವಿಯನ್ನು ಸ್ವೀಕರಿಸಿದರು. ಹಾಗೆಯೇ ಅವರು ವೇದಿಕೆಯಲ್ಲಿ ಏನು ಘೋಷಣೆ ಮಾಡಿದ್ರು ಅಂದರೆ, ಈ ಏನು ಕರಡಿದೆ ಈಗಾಗಲೇ ಅದು ಚರ್ಚೆಯಾಗಿ ಇದು ಅದನ್ನು ಕ್ಯಾಬಿನೆಟ್ಟಿಗೆ ಬಂದು ಅದು ಅನುಮೋದನೆ ಆಗುತ್ತೆ ಅನ್ನೋ ಮಾತನ್ನು ಅವರು ಮತ್ತೆ ಪುನರುಚ್ಚರಣೆ ಮಾಡಿದರು. ಇದನ್ನು ನಾಡಿನ ಏನು ದಶಕಗಳ ಕಾಲ ಈ ಸಾಂಪ್ರದಾಯಿಕ ಕುರಿಗಳು, ಸಂಚಾರಿ ಕುರಿಗಳು ಹೋರಾಟ ಮಾಡ್ತಾ ಬಂದರು. ಅದು ಎಲ್ಲರಿಗೂ ಕೂಡ ಇದು ಒಳ್ಳೆಯ ಸುದ್ದಿ ಬರಲಿದೆ. ಆದ್ದರಿಂದ ಎಲ್ಲ ಈ ಹೋರಾಟದಲ್ಲಿ ಭಾಗವಹಿಸಿ ಈ ಏನು ಕಾಯ್ದೆ ಜಾರಿಗೆ ಬರಲಿಕ್ಕೆ ಕಾರಣಕರ್ತರಾದ ಎಲ್ಲ ನಾಡಿನ ಸಮಸ್ತ ಕುರಿಗಾಯಿ ಬಂಧುಗಳಿಗೆ ನಾವು ಶುಭಾಶಯ ಕೋರ್ತಾ ಮಾತು ಮುಗಿಸ್ತೇನೆ. ನಮಸ್ಕಾರ. ನನ್ನ ಹೆಸರು ಸುಭಾಷ್ ಅಂತ.